ಹಾಯ್ ಫ್ರೆಂಡ್, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನೀವು ಆರಾಮಿದ್ದೀರ ಅಂತ ಅನ್ಕೋತೀನಿ ನೋಡ್ರಿ. ಇಲ್ಲಿ ನಮ್ಮ ಸಾನು ನೋಡ್ರಿ. ಹಾಯ್ ಹೇಳಮ್ಮ. ಹಾಯ್.
ಹಾಯ್.
ಫ್ರೆಂಡ್ಸ, ಟೈಮ್ ನೋಡ್ರಿ ಈಗ 2 ಗಂಟೆ ಆಗೋತ್ ಬಂದದ ನೋಡ್ರಿ. ಊರಿಗೆ ಹೊಂಟಿವಿ ನೋಡ್ರಿ. ಊರಿಗೆ ಎಲ್ಲಿ ಅಂದ್ರೆ ನನ್ನ ಗಂಡನ ಮನೆಗೆ ನಡ್ದಿ ನೋಡ್ರಿ. ಅಲ್ಲಿ ಯಾಕಂದ್ರೆ ಅಲ್ಲಿಂದ ನಮ್ಮ ಮನೆ ದೇವ್ರಿಗೆ ನಡ್ದಿ ನೋಡ್ರಿ. ನಮ್ಮ ಅಕ್ಕೋರು 101 ಐಗಳು ಕರ್ಕೊಳ್ಳೋರ ನೋಡ್ರಿ ಮನೆ ದೇವ್ರಿಗೆ. ಅಲ್ಲಿ ನಡ್ದೀವಿ ನೋಡ್ರಿ. ಬರತ್ತ ಹೋಗಮ್ಮು, ನೀವು ನಮ್ಮ ಮನೆ ದೇವ್ರು ನೋಡಕ್ರತ್ತ. ಮತ್ತು ಹೋಗತ್ತ ಮುಂಚೆ ಒಂದು ಸ್ವಲ್ಪ ಶಾಪಿಂಗ್ ಅದ ನೋಡ್ರಿ. ಏನು ಮಾಡ್ಕೋತೀವಿ ಏನಿಲ್ಲ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡಿ ಕಂಟಿನ್ಯೂಸ್ ನೋಡ್ರಿ. ಬರತ್ ಹೋಗಮ್ಮು. ನಾನು ಯಜಮಾನ್ರು ಕಲ್ದು ಗೋಲ್ಡ್ ಶಾಪಿಂಗ್ ಬಂದೀವಿ ನೋಡ್ರಿ ಫ್ರೆಂಡ್ಸ. ಬಂಗಾರ ದುಕಾನ್ಗೆ ಬಂದೀವಿ. ಇದೆಲ್ಲಪ್ಪ ಅಂದ್ರೆ ಆಳಂದೊಳಗೆ ನೋಡ್ರಿ. ಇದು ವಿಡಿಯೋ ಬಂದುಬಿಟ್ಟು ಸುಮಾರು ಏಪ್ರಿಲ್ 15ರ ವಿಡಿಯೋ ನೋಡ್ರಿ. 15 ತಾರೀಕಿನ ವಿಡಿಯೋ. ಊರಿಗೆ ಹೋಗಿದ್ನಲ್ರಿ ಒಂದು 15-20 ದಿನ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿಲ್ಲ ನನಗೆ. ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದಿತ್ತು ನೋಡ್ರಿ. ಹಾಗಾಗಿ ಇವತ್ತಿನ ದಿನಾನ ಈ ವಾಯ್ಸ್ ಓವರ್ ಕೊಟ್ಬಿಟ್ಟು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡ್ರಿ. ಈ ಕಾಲ್ಗೆಜ್ಜೆ ಬಂದುಬಿಟ್ಟು ಇದು ನೋಡ್ರಿ, ನಂದು ಹಳೆ ಚೈನ್ ನೋಡ್ರಿ. ಕಡ್ಲಿಗಿತ್ತಿತ್ತು ಇದು. ಪದೇ ಪದೇ ಎಷ್ಟು ರಿಪೇರಿ ಮಾಡಿ ಹೋಗ್ತೀನ ಅಷ್ಟು ಕಡ್ಲಿಗಿತ್ತಿತ್ತು. ಹಾಗಾಗಿ ಇದು ಹಾಕ್ಬಿಟ್ಟು ಹೊಸ ತೊಗೋಬೇಕಂತ ಕಿಶಂದು ಅಂದ್ಕೊಂಡಿನಿ ನೋಡ್ರಿ. ಆಮೇಲೆ ಇದು ಕಿವ್ಯಾನ್ ಬಂದ್ಬಿಟ್ಟು ದಡ್ಕನ್ ನೋಡ್ರಿ. ಇದು ಕೂಡ ಒಂದು ಸ್ವಲ್ಪ ರಿಪೇರಿಗಿದ್ದಿತ್ತು, ಹಾಗಾಗಿ ಕೊಟ್ಟಿದ್ದ. ಅದು ಕೂಡ ರಿಪೇರಿ ಮಾಡಿ ಕೊಟ್ಟು ನೋಡ್ರಿ. ಈಗ ಗೋಲ್ಡ್ ಶಾಪಿಂಗ್ ಯಾಕೆ ಮಾಡೋಗತ್ತೀರಪ್ಪ ಅಂದ್ರೆ ನಂದು ನಾಳೆ ಏಪ್ರಿಲ್ 16ಕ್ಕೆ ಬರ್ಡೇ ಅದ ನೋಡ್ರಿ. ಹಾಗಾಗಿ ಯಜಮಾನ್ರು ಏನಾದರೂ ತಗೋತಿ ತಗೋ ಅಂತ ಅಲ್ಲಕತ್ತಿರು. ಬಟ್ಟೆ ತಗೊಳ್ಳೋ ಬದ್ಲಿ ಇದೇ ರಿಂಗ ನಂದೊಂದು ಸ್ವಲ್ಪ ಕಟ್ ಆಗಿಬಿಟ್ಟಿತ್ತು ನೋಡ್ರಿ. ಹಾಗಾಗಿ ಅದೇ ತಗೊಳಕ್ಕೆ ಬರ್ತದ ಚಂದು. ಗೋಲ್ಡ್ ಆ್ಯಂಡ್ ಮತ್ತು ಇದು ಕಾಲ್ಗೆಜ್ಜೆ ಎರಡೂ ಶಾಪಿಂಗ್ ಮಾಡೋಕೆ ಯಜಮಾನ್ರು ನಾನು ಬಂದೀವಿ ನೋಡ್ರಿ. ಯಾವ ರೀತಿ ಅದಾವ ಯಾವ ರೀತಿ ಇಲ್ಲ ಅಂತ ನನಗೆ ಕಮೆಂಟ್ಸ್ ಮಾಡಿ ಹೇಳ್ರಿ. ಫ್ರೆಂಡ್ಸ, ಗೋಲ್ಡ್ ನೋಡ್ರಿ. ಗೋಲ್ಡ್ ಏನು ತಂದೀವಿ ಏನಿಲ್ಲ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ ಅಂತ್ರಿ. ನಾಳೆ ನಂದು ಬರ್ತಡೇ ನೋಡ್ರಿ, ಏಪ್ರಿಲ್ 16ಕ್ಕೆ. ನಮ್ಮ ಯಜಮಾನ್ರು ನನಗೆ ಏನು ಇಸ್ ಕೊಟ್ರ ಏನಿಲ್ಲ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಂತ್ರಿ. ಅದಕ್ಕೂ ಮೊದಲು ನೋಡ್ರಿ, ಸಾತ್ವಿಕ್ ಸಾನ್ವಿ ಇಬ್ರು ನೋಡ್ರಿ. ಅಕ್ಕನ ಮಕ್ಕಳು ಬಂದಿರಲ್ರಿ ಇಬ್ರು ಗುಲ್ಬರ್ಗಲಿಂತು. ಅವ್ರ ಜೊತೆಗೆ ಹೋಗ್ಯಾರ ನೋಡ್ರಿ ಅವ್ರಿಬ್ರು. 2:30 ಬಸ್ಸಿಗೆ ಹೋಗ್ಯಾರ. ನಮ್ಗೊಂದು ಸ್ವಲ್ಪ ಲೇಟ್ ಆಯ್ತು ನೋಡ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಬಟ್ಟಿದು ತೊಗೊಳತ್ತಿತ್ತು, ಆಮೇಲೆ ಗೋಲ್ಡ್ ಶಾಪಿಂಗ್ ಮಾಡೋದಿತ್ತು. 6 ಗಂಟೆ ಬಸ್ ಅದ ನೋಡ್ರಿ. ಹೋಗೋ ಸಲುವಾಗ ಕೂತೀನಿ. ಅವ್ವನು ಹೊಂಟಾಳ್ರಿ ಯಾಕರ್ದು. ಅವ್ವ ನಾನು ಕಲ್ತಿ ಹೋಗ್ತೀವಂತ್ರಿ. ಸಾತ್ವಿ ಸನ್ವಿ ಅಕ್ಕನ ಮಕ್ಕಳು ಇಬ್ರು ಕಲ್ತ್ಕಿಶಂದು 2:30 ಬಸ್ಸಿಗೆ ಹೋಗ್ಯಾರ ನೋಡ್ರಿ ಫ್ರೆಂಡ್ಸ್ ಅವರು. ಏನು ತಂದೀವಂತ ಹೇಳ್ತೀನಿ ರೀ. ಅದಕ್ಕೂ ಮೊದಲು ನೋಡ್ರಿ, ನಾಳೆ ಅಕ್ಕ ನೋಡ್ರಿ ನಮ್ಮ ಮನೆ ದೇವ್ರಿಗೆ ನಡ್ತೀವಿ ನೋಡ್ರಿ. 101 ಬಾನ ಕರ್ಕೊಳ್ಳೋದ ನೋಡ್ರಿ ದೇವ್ರದ್ದು. ಹಂಗಾಗಿ ಅಕ್ಕನ ಮನೆ ದೇವ್ರ ನಮ್ಮ ಮನೆ ದೇವ್ರ ಒಂದೇ ನೋಡ್ರಿ. ಅವ್ರ ಮನೆ ದೇವ್ರಿಗೆ ನಡ್ದಾರ.
ಸೊ ನಮ್ಮ ಮನೆ ದೇವ್ರು ಕೂಡ ನೋಡ್ರಿ, ನಮ್ಮ ಮನೆ ದೇವ್ರು ನಡೆದಿವಿ. ಅಕ್ಕ ಅಲ್ಲಿ ದಂಡ ನಮಸ್ಕಾರ ಹಾಕ್ತಾಳ್ರಿ. ಹಾಗೆ ಈಗ ಅವ್ರ ಮೈದಂದು ಮದಿನೂ ಅದಲ್ರಿ, ಹಾಗಾಗಿ ಎರಡು ಸೇರಿಸಿ ಆಯರ್ ಮಾಡಿದ್ರ ಆಯ್ತು ಸೀರೆ ತೊಗೊಂಡಿ ನೋಡ್ರಿ. ಬ್ಲೌಸ್ ಅಷ್ಟೇ ವರ್ಕ್ ಬಂದದ ನೋಡ್ರಿ, ಪ್ಲೇನ್ ಅದ ನೋಡ್ರಿ ಸೀರೆ. ಇದಕ್ಕೆ ಒಂದು 500 ರೂಪಾಯಿ ರೇಟ್ ಹೇಳ್ಯಾರ ನೋಡ್ರಿ, 500 ಹೇಳ್ಯಾರ. ಆಮೇಲೆ ಇದು ಒಂದು ಜೋಡ ಪೆಂಟಾಗಿ ನೋಡ್ರಿ ಮಾಮಾಗ. ಜಾಸ್ತಿ ಏನು ಹೋಗಿಲ್ರಿ, ಎರಡು ಕಲ್ತಿ 1000 ರೂಪಾಯಿ ಹೋಗ್ಯಾದ ನೋಡ್ರಿ. ಎರಡು ತಗೊಂಡಿವಿ. ಆಮೇಲೆ ಈಗ ಗೋಲ್ಡ್ ತೋರಿಸ್ತೀನಿ ನೋಡ್ರಿ. ಮೊದಲ ಬೆಳ್ಳಿ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ. ನಿಮ್ಗೆ ಕಾಣಿಸ್ತದಂತ ಅನ್ಕೊಂಡು ನೋಡ್ರಿ. ಚೈನ್ ತೊಗೊಂಡಿನಿ, ಅವಾಗ ವಿಡಿಯೋದಾಗೆಲ್ಲ ಹೇಳಿ ನೋಡ್ರಿ. ಸಿಂಪಲ್ ಆಗಿರೋದು ತೊಗೊಂಡಿ ನೋಡ್ರಿ. ಚೈನ್ ನಂದು ಹಳಿದು ಕಡ್ದಿತ್ತು ನೋಡ್ರಿ. ಅದು ಬಾರ್ ಬಾರ್ ರಿಪೇರಿ ಮಾಡೋಗತನ ಹಾಗೆ ಕಡ್ದು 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 ಹೋಗ್ತಿತ್ತು. ತೊಳೆದಾಗ ಸುಮ್ಮನೆ ಬೆಳ್ಳಿ ವೇಸ್ಟ್ ಆಗಿಬಿಡ್ತದ ಅದಕ್ಕೆ ಚಂದ ಹಾಕ್ಬಿಟ್ಟು ಈ ರೀತಿ ಗೆಜ್ಜೆ ಚೈನ್ ತೊಗೊಂಡಿ ನೋಡ್ರಿ. ನಿಮ್ಗೆ ಕಾಣಿಸ್ತತ್ತ ಅನ್ಕೊಂಡಿನಿ. ಆಮೇಲೆ ನೋಡ್ರಿ, ಇದು ಮೊನ್ನೆ ಉಗಾದಿ ಹಬ್ಬದಕ್ಕಿಂತ ಮುಂಚೆ ನೋಡ್ರಿ ಫ್ರೆಂಡ್ಸ, ರಿಪೇರಿಗೆ ಅಂತ ಕೊಟ್ಟಿದ್ದಲ್ರಿ ನಂದು ಕಿವಿಯಂದು. ಈಗ ರಿಪೇರಿ ಮಾಡಿಕೊಟ್ರು ನೋಡ್ರಿ. ಕಾಣಿಸ್ತತ್ತ ಅನ್ಕೊಲತ್ತೀನಿ ನೋಡ್ರಿ. ನನಗೆ ಭಾಳ ಇಷ್ಟ ನೋಡ್ರಿ ಕಿವಿಯಂದು ಮಾಟಿ ಎಲ್ಲನೂ ಹಾಕೊಳ್ಳೋದು ನೋಡ್ರಿ. ಇದು ಕೂಡ ರೆಡಿ ಆಗ್ಯದ ನೋಡ್ರಿ ಈಗ. ಆಮೇಲೆ ನೋಡ್ರಿ ಇಲ್ಲಿ ಫೈನಲಿ ಯಜಮಾನ್ರು ಇದ್ರ ಅವ್ರ ಕೈಯಿಂದನೇ ಹಾಕೋಬೇಕಂತ ಅನ್ಕೊಂಡಿನ್ರಿ. ಅದು ಕೂಡ ವಿಡಿಯೋ ಕ್ಲಿಪ್ಪಿಂಗ್ ತಗೋಬೇಕಂತ ಅನ್ಕೊಂಡಿದ್ದೆ. ಬಟ್ ಅವ್ರು ನನ್ನ ಮನ್ಯಾಗ ಬಿಟ್ಟು ಕೆಲ್ಸಕ್ಕೆ ಹೋಗ್ಯಾರ ನೋಡ್ರಿ. ಮತ್ತವ್ರು ಯಜಮಾನ್ ಫೋನ್ ಹಚ್ಚಕತ್ತಿರತ್ತ, ಹಂಗಾಗಿ ಹೋಗ್ಯಾರ ನೋಡ್ರಿ. ಏನದ ಅಂದ್ರೆ ಈಗ ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ. ರಿಂಗ್ ರೀ. ಭಾಳ ಖುಷಿ ಆಯ್ತು ನೋಡ್ರಿ ಫ್ರೆಂಡ್ಸ ನನಗೆ. ಇದು ಹಳಿದಿತ್ರಿ ನಮ್ಮಲ್ಲಿ, ಹಳಿ ಉಂಗುರ ಕಟ್ಟಾಗಿತ್ರಿ. ಆ ವಿಡಿಯೋ ಮೊದಲೇ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದಂತ ಅನ್ಕೋತೀನಿ. ಅದು ಹಾಕ್ಬಿಟ್ಟು ಇದು ತೊಗೊಳಾರ ನೋಡ್ರಿ. ಮತ್ತು ಇದಕ್ಕೆ ನಮ್ಗೆ 12,000 ಕೈಯಿಂದ ಬಿತ್ತು ನೋಡ್ರಿ. ಅರ್ಧ ಮಾಸಿ ಜಾಸ್ತಿ ಹಾಕಿದ್ದೇವೆ ನೋಡ್ರಿ. 3 ಮಾಸಿದಿತ್ತು, ಅರ್ಧ ಮಾಸಿ ಹಾಕಿದ್ದೇವೆ. ಟೋಟಲ್ ಒಂದು 12,000 ರೂಪಾಯಿ ಬಿದ್ದದ. ಹಾಕ್ಬಿಟ್ಟು ತೋರಿಸ್ತೀನಿ ರೀ. ಇದೇ ನೋಡ್ರಿ ನಮ್ಮ ಯಜಮಾನ್ರು ನನಗೆ ಬರ್ಡೇ ಗಿಫ್ಟ್ ಕೊಟ್ಟಿದ್ದು ನೋಡ್ರಿ.
ಮಸ್ತ್ ಅದ ರೀ. ಭಾಳದಿಂದ ನನ್ನ ಮೊದಲು ನಾಲ್ಕು ಹಳ್ಳಿಂದ ಇತ್ತು, ಮೂರು ಹಳ್ಳಿಂದ ತೊಗೋಬೇಕು ತೊಗೋಬೇಕಂತ ಅನ್ಕೊಂಡಿದ್ದೆ, ಬಟ್ ತೊಗೊಳೋದಾಗಿಲ್ಲ. ಅದು ಮೂರ್ದ ಬಳಕ ಈಗ ಐತೆ ನೋಡ್ರಿ. ಯಾವ ರೀತಿ ಕಾಣಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಭಾಳ ಇಷ್ಟ ಆಯ್ತು ನೋಡ್ರಿ. ನನ್ನ ಸಲುವಾಗ ಬರ್ಡೇ ಗಿಫ್ಟ್ ಅಂತ ಕೊಟ್ಟಿರೋದು ನೋಡ್ರಿ. ಸೀರೆ ಅದು ಇದು ತಗೊಳ್ ಹೋಗ್ತಾರೆ, ಬಟ್ ತೊಗೊಳಕ್ಕಾಗಿಲ್ಲ. ನೋಡಮ್ ನಾಳೆ ಯಾವುದು ಏನು ಕೊಡ್ತಾರೋ ಏನಿಲ್ಲ. ಅವರು ಬರಲಿ ತಕ್ಷಣ ಅಲ್ಲಿ ಹೋಗ್ತೀವಿ ನೋಡ್ರಿ. ಅವ್ರಿಗೆ ಕೆಲಸ ಅದ, ಸುಟ್ಟಿ ಇಲ್ಲ, ಬರಲ್ಲ ಅಂತ ಅಲ್ಲಿ ಹೋಗ್ತಾರ. ಬಂದ್ರೆ ಅಂದ್ರೆ ಸಂಜೆಗೆ ಬರ್ತಾರೆ ಅವರು. ಅಲ್ಲಿಂದ ನಮ್ಮ ಮನೆ ದೇವ್ರಿಗೆ ಹೋಗ್ತೀವಿ. ಇಲ್ಲ ಅಂದ್ರೆ ಇಲ್ಲಿ ನೋಡ್ರಿ, ನಾಳೆ ನಾನು ಹುಟ್ಟಿದ ದಿನ ನಮ್ಮ ಮನೆ ದೇವಸ್ಥಾನದಲ್ಲಿ, ನಮ್ಮ ಮನೆ ದೇವ್ರ ದೇವಸ್ಥಾನದಾಗ ಇರ್ತೀವಿ ನೋಡ್ರಿ. ಎಲ್ಲ ಫ್ಯಾಮಿಲಿ ಸಮೇತ ಖುಷಿ ಆಗೋಗ್ತದ. ಅದು ಒಂದು ಇಷ್ಟು ನೋಡ್ರಿ ಗೋಲ್ಡ್ ಶಾಪಿಂಗ. ಇದು ಒಂದೇ ತೊಗೊಂಡಿದ್ದು. ಇದೇನು ಪೈಲೆದೆಲ್ಲ ರಿಪೇರಿ ಮಾಡ್ಸಿದ್ ನೋಡ್ರಿ. ಇದಕ್ಕೂ ಒಂದು ಗುಂಜಿ ಹಾಕಿವಿ ನೋಡ್ರಿ. ಹೆಂಗದವ ಹೆಂಗಿಲ್ಲ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಚೈನ್ ಅಂತೂ ನಂಗೆ ಭಾಳ ಇಷ್ಟ ಆಗ್ಯಾವ ನೋಡ್ರಿ ಫ್ರೆಂಡ್ಸ. ಈ ರೀತಿ ಚೈನ್ ತೊಗೋಬೇಕಂತ ಅನ್ಕೊಂಡಿದ್ದ, ಆದ್ರೆ ಸಿಕ್ಲಿಲ್ರಿ. ಈಗ ತೊಗೊಂಡಿ ನೋಡ್ರಿ. ಇಷ್ಟ ಆಯ್ತು ನೋಡ್ರಿ ಇವತ್ತಿನ ಶಾಪಿಂಗ. ಈಗ ಅವ್ವ ಬಂದ ಕೂಡ ನಾನು ಬಸ್ ಸ್ಟ್ಯಾಂಡ್ ಹೋಗಿಸಂದು ಅವನ ಊರಿಗೆ ಹೋಗ್ಬೇಕು ನೋಡ್ರಿ, ನಮ್ಮ ಗಂಡ ಮನೆ ಊರಿಗೆ. ಅಲ್ಲಿಂದ ನಮ್ಮ ಮನೆ ದೇವ್ರಿಗೆ ಹೋಗ್ತೀವಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಕಂಟಿನ್ಯೂಸ್ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಆಮೇಲೆ ಕಿವಿಯಂದು ಉಂಗುರ, ಆಮೇಲೆ ಚೈನ ಎರಡೂ ಮೂರೂ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡ್ರಿ. ಯಾವ ರೀತಿ ಅದಾವ ಯಾವ ರೀತಿ ಇಲ್ಲ ಅಂತ ನೋಡ್ರಿ. ಚೈನ ಎಷ್ಟು ಸಣ್ಣ ಅದ ನೋಡ್ರಿ, ಅಷ್ಟು ಗಟ್ಟಿ ಅದ ನೋಡ್ರಿ. ಸಿಂಪಲ್ ಆಗದ, ಜಾಸ್ತಿ ದಪ್ಪ ನನಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಇದೇ ತೊಗೊಂಡಿದ್ದು ನೋಡ್ರಿ. ಇಲ್ಲಿಂದ ನೋಡ್ರಿ ಬಸ್ ಸ್ಟ್ಯಾಂಡಿಗೆ ಬಂದೀವಿ. ಅವ್ವನೂ ಬಂದ ನೋಡ್ರಿ ಆ ಕಡೆಯಿಂದ ಊರಿಂದ, ನಾನು ಮನೆಯಿಂದ ಬಸ್ ಸ್ಟ್ಯಾಂಡಿಗೆ ಬಂದೀನಿ. ಇಬ್ಬರು ಕಲ್ತಿ ಈಗ ನಮ್ಮ ಊರಿಗೆ ಹೋಗ್ಬೇಕು ನೋಡ್ರಿ. ಅಕ್ಕಾಗ ನನಗೆ ಇಬ್ರಿಗೂ ಒಂದೇ ಊರಾಗ ಕೊಟ್ಟಾರ. ಅಲ್ಲಿಂದ ನಮ್ಮ ಮನೆ ದೇವ್ರಿಗೆ ಹೋಗ್ಬೇಕು ನೋಡ್ರಿ. ಅಕ್ಕನ ಮನೆ ದೇವರು ನಮ್ಮ ಮನೆ ದೇವರು ಒಂದೇ ಅದ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್, ಬಸ್ ಅಂತೂ ಫುಲ್ ರಶ್ ರಶ್ ಅದ ನೋಡ್ರಿ. ನೋಡ್ತಿರ್ಬೋದು. ನಾನು ಬಂದು ಮೊದಲು ಬಂದು ಸೀಟ್ ಹಿಡ್ದು ನೋಡ್ರಿ. ಅವಾಗ ಅಲ್ಲಿಂದ ಬರೋಕ್ಕೆ ಆಗಲ್ಲ ಹೋಗಿತ್ತು ನೋಡ್ರಿ. ಅಷ್ಟು ರಶ್ ಅಂದ್ರೆ ರಶ್ ಅದ ನೋಡ್ರಿ. ನಾನು ವಿಡಿಯೋ ಮಾಡೋದು ನೋಡ್ಕಿಶಂದು ಎಲ್ಲ ಹುಡುಗಿಯರು ಆಧಾರ್ ಕಾರ್ಡ್ ತೋರ್ಸೋಗ್ತಾರೆ ನೋಡ್ರಿ ವಿಡಿಯೋಕ್ಕೆ. ಅಲ್ಲಿಂದ ಮನೆಗೆ ಬಂದ್ವಿ ನೋಡ್ರಿ. ನನ್ನ ಮಗಳು ಮೊದಲೇ ಬಂದಿಳು ಮಧ್ಯಾಹ್ನಕ್ಕೆ 2:30 ಬಸ್ಸಿಗೆ ಬಂದ್ವಿ ನೋಡ್ರಿ. ನಾ ಸಂಜೆ 6 ಗಂಟೆ ಬಸ್ಸಿಗೆಲ್ಲ ಬಂದೀವಿ. ಈಗ ರೆಡಿಯಾಗಿ ಹೋಗ್ತೀವಿ ನೋಡ್ರಿ ಫ್ರೆಂಡ್ಸ. ಎಲ್ಲರೂ ಹೋಗಬೇಕು ಫ್ಯಾಮಿಲಿ ಸಮೇತ.
ಗಾಯ್ಸ್, ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ ಹೆಬ್ಬಳಕ್ಕ.
ಎರಡು ಕ್ಲೋಜರ್ ಕಟ್ಟಿವಿ. 101 ಐಗೋಳು ಯಾರಿಗೆಲ್ಲ ಗೊತ್ತದ ನನಗೆ ಕಮೆಂಟ್ ಮಾಡಿ ಹೇಳ್ರಿ.
ಹಾಯ್, ಹಲೋ.
101 ಬಾನ ಕರ್ಕೊಳ್ಳೋದು, 101 ಐಗೋಳು ಕರ್ಕೊಳ್ಳೋದು ಅಂತನ. ಹಾಗಾಗಿ ಅಲ್ಲಿಗೆ ಹೋಗ್ಬೇಕಂತ ಎಲ್ಲನೂ ರೆಡಿ ಮಾಡ್ಕೊಂಡು ನೋಡ್ರಿ. ಅಡುಗೆ ಸಾಮಾನು ಏನೇನು ಅದಾವ ಎಲ್ಲನೂ ಈ ರೀತಿ ಚೀಲದಾಗ ಪಿಶ್ವಾಗ ಎಲ್ಲ ಗಂಟು ಕಟ್ಟಿ ಇಟ್ಟಾರ ನೋಡ್ರಿ ರೆಡಿ ಮಾಡಿ. ಇದೆಲ್ಲ ಗಾಡಿ ಒಳಗೆ ಹೇರ್ಕೊಂಡು ಹೋಗ್ಬೇಕು ನೋಡ್ರಿ. ನಿಮ್ಮ ಕಡೆ ಯಾವ ರೀತಿ ಹೋಗ್ತೀರಿ, ಯಾವ ರೀತಿ ಎಲ್ಲ ದೇವ್ರು ಮಾಡೋದಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲಾನು ಹೆಣ್ಮಕ್ಳು ರೆಡಿ ಹಾಕೋತೀವಿ, ಇನ್ನೇನು ಹೊರಡಬೇಕು.
ಬಂದೇ ಬಿಟ್ಟಿವಿ ನೋಡ್ರಿ ಫ್ರೆಂಡ್ಸ. ಫೈನಲಿ ಇಲ್ಲಿ ಗಾಡಿ ಒಳಗೇನು ವಿಡಿಯೋ ತೊಗೊಳೋದಕ್ಕಾಗಿಲ್ಲ. ಇದೇ ನೋಡ್ರಿ ನಮ್ಮ ಮನೆ ದೇವರ ದೇವಸ್ಥಾನ. ಈಗ ಕತ್ತಲು ಕತ್ತಲಾಗ್ಯದ ನೋಡ್ರಿ ಫುಲ್. ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಂತ ನಿಮ್ಗೆ ದೇವಸ್ಥಾನ ಯಾವ ರೀತಿ ಇದೆ, ಯಾವ ರೀತಿ ಇಲ್ಲ ಅಂತ ಕಿಶಂದು. ನೋಡ್ತಿರ್ಬೋದು ನೀವು. ಸಣ್ಣದ ನೋಡ್ರಿ ಇದು ಹಳಿ ಹೆಬ್ಬಾಳ ದೇವಸ್ಥಾನ ನೋಡ್ರಿ. ಕೋರವಾರದು ಒಂದು ಸ್ವಲ್ಪ ಒಂದು ದೊಡ್ಡದದ ನೋಡ್ರಿ ದೇವಸ್ಥಾನ. ಅಂದ್ರೆ ಜಾಗ ಮತ್ತು ರಗಡದ ನೋಡ್ರಿ. ನೋಡ್ತಿರ್ಬೋದು ನೀವು. ಎಲ್ಲಾನು ಟೈಮ್ ಆಗ್ಯದ ಈಗ, ಎಲ್ಲರೂ ಮಲ್ಕೊಂಡು ಬಿಟ್ರ ಆ ಕಡೆಗ. ಮತ್ತು ಇಲ್ಲಿ ನಾಳೆ ಅಡಿಗೆಗೆ ಬೇಕಲ್ರಿ ಸಾಮಾನುಗಳು, ಹಾಗಾಗಿ ಈಗ ತೆಗೆದಿಟ್ಕೋಬೇಕು ಅಂತ. ಅವ್ರು ಏನು ಕಮಿಟಿದವ್ರು ಇರ್ತಾರಲ್ರಿ, ಎಲ್ಲ ಸಾಮಾನು ಕೊಡ್ತಾರೆ ನೋಡ್ರಿ. ನಮ್ಗೆ ಏನೇನು ಬೇಕು ಅಡುಗೆ ಮಾಡೋಕೆ ಅದೆಲ್ಲ ಸಾಮಾನು ತೊಗೋಬೇಕು. ಏನೇನು ಹತ್ತಾವ ಏನೇನು ಇಲ್ಲತ್ತ ಅಕ್ಕ ಮತ್ತು ಅಡುಗೆ ಮಾಡೋರಿಗೂ ಕರ್ಕೊಂಡು ಬಂದಿದ್ದೇವೆ ರೀ. ಅವರು ಎಲ್ಲರೂ ನೋಡೋಗತ್ತಾರ ಏನೇನು ಹತ್ತಾವ ಏನೇನಿಲ್ಲ ಕಿಶಂದು. ಸುಮಾರು ಒಂದು 5.5 6 ಸೇರು ಬ್ಯಾಳಿ ಹಾಕಿರು ಹೋಳ್ಗೆ ಮಾಡೋದಕ್ಕೆ ನೋಡ್ರಿ, ಒಬ್ಬಟ್ಟು ಮಾಡೋದಕ್ಕೆ. ಹಾಗಾಗಿ ಎಲ್ಲಾನು ದೊಡ್ಡ ದೊಡ್ಡ ಸಾಮಾನುಗಳು ಎಲ್ಲ ತೊಗೊಳಕತ್ತಾರ. ಹೀಗೆ ತೊಳೆದು ಬಿಟ್ಟಿಟ್ರೆ ಮುಂಜಾನೆ ಈಜಿ ಆಗ್ತದೆ ನೋಡ್ರಿ. ಹಾಗಾಗಿ ಹೀಗೆ ಎಲ್ಲ ಸಾಮಾನು ತೊಗೊಂಡ್ಬಿಟ್ಟು ಈ ರೀತಿ ಎಲ್ಲ ತೊಳ್ಕೊಂಡಿಟ್ಟು ಬಿಟ್ಟಿವಿ ನೋಡ್ರಿ. ಯಾಕಂದ್ರೆ ತೊಳೆಯೋದು ಯಾಕಂದ್ರೆ ಮೊದಲೆಲ್ಲರೂ ಹಿಂಗೆ ಅಡುಗೆ ಮಾಡಿ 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 ಒಂದು ಸ್ವಲ್ಪ ಸ್ವಲ್ಪ ದಮ್ ದಮ್ ತೊಳೆದು ಇಡ್ತಾರೆ ನೋಡ್ರಿ. ಹಾಗಾಗಿ ಹೀಗೆ ಕ್ಲೀನ್ ಮಾಡಿ ತೊಳ್ಕೊಂಡ್ರೆ ನಮ್ಗೆ ಮುಂಜಾನೆ ಈಜಿ ಆಗ್ತದೆ. ಎಲ್ಲ ತೊಳೆದು ಬಿಟ್ಟಿಟ್ಟಿವಿ. ಮತ್ತು ಆ ಕಡೆ ಎಲ್ಲ ನೀರು ಹೊಡೆದು ಹುಡುಗಿ ಒಲೆ ಪೂಜೆನೂ ಮಾಡ್ಕೊಂಡು ಇಟ್ಬಿಟ್ಟಿವಿ ನೋಡ್ರಿ. ಇವತ್ತಿನ ವಿಡಿಯೋ ಈ ರೀತಿ ಇತ್ತು. ನಾಳೆ ನನ್ನ ಬರ್ಡೇ ನೋಡ್ರಿ. ದಂಡ ನಮಸ್ಕಾರ ಹಾಕೋದು, 101 ಐಗಳು ಕರ್ಕೊಳ್ಳೋದು ಎಲ್ಲನೂ ವಿಡಿಯೋ ಆದಷ್ಟು ಮಾಡಿ ಹಾಕ್ತೀನಿ ನೋಡ್ರಿ. ಭಾಳ ದಿನದ ವಿಡಿಯೋ ಅದ ನೋಡ್ರಿ. ವಿಡಿಯೋ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ನೋಡಿದವರಿಗೆ thanks ರೀ.